ನಮಸ್ಕಾರ ನಮಸ್ಕಾರ. ಇದು 1 ಎಕರೆ ಇರುವಂಥ ಒಂದು ಖಾಲಿ land, general land, legal paper ಇದೆ. ಮಳವಳ್ಳಿ ಟೌನಿಂದ ಕೇವಲ 4 ಕಿಲೋಮೀಟ್ರಲ್ಲಿ ದೂರದಲ್ಲಿದೆ. ಇದು 209 NH Malavalli to Halagur ರೋಡಿಂದ ಜಾಗಕ್ಕೆ ಒಂದು 350 ಮೀಟ್ರು ಒಳಗಡೆ ಇರುವಂಥದ್ದು. ಟಾರ್ ರೋಡಿಂದ ಕೇವಲ ಒಂದು 150 ಮೀಟ್ರು ಮಣ್ಣು ರೋಡು. ಈ ಜಮೀನಿನಲ್ಲೇ ವಿದ್ಯುತ್ ಕಂಬ ಹಾದು ಹೋಗಿರುವಂಥದ್ದು. ಜೊತೆಗೆ ಇದೇ ಲ್ಯಾಂಡಲ್ಲಿ ಒಂದು ಬೋರ್ವೆಲ್ ಇದೆ, ಅದಕ್ಕೆ ಸರ್ವಿಸ್ ಬಂದಿರುವಂಥದ್ದು. ಆ ಬೋರ್ ಪಾಯಿಂಟ್ ನಾನು ತೋರಿಸ್ತೀನಿ ನೋಡಿ. ಈ ಲ್ಯಾಂಡ್ನಲ್ಲಿ ಇರುವಂಥ ಬೋರ್ ಪಾಯಿಂಟು ನೀವು ಮೋಟ್ರು ಮತ್ತು ಪಂಪ್ ಬಿಡಬೇಕು. ಆಲೇ ತೋರಿಸಿದ್ದೀನಿ ನಿಮಗೆ ಸರ್ವಿಸ್ ಬಂದಿರುವಂಥದ್ದನ್ನ. ಲ್ಯಾಂಡು ನೋಡಿ, ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಆ ಮೂಲೆ ಏನು ಮರ ಕಡಿದು ಹಾಕಿದ್ದಾರೆ ಅಲ್ಲಿಂದ ನೋಡಿ ಹಿಂಗೆ ಬಂದು ನೋಡಿ, ಇದೇ ಲ್ಯಾಂಡು ನೋಡಿ, ಇದೇನು ಹೋಗಿದೆ ಹಿಂಗೆ ಇರುತ್ತೆ ನೋಡಿ. ಅಲ್ಲಿ ಏನು ಕಾಣ್ತಿದೆ ಅದೇ 209 NH. ಅಕ್ಕಪಕ್ಕ ನೋಡಿ ಎಲ್ಲ ಫಾರ್ಮ್ ಹೌಸ್ಗಳಿದೆ ಇಲ್ಲಿ. ಇಲ್ಲಿ ವಾಟರ್ ಬೆಲ್ಟ್ ಏರಿಯಾ ನೋಡಿ, ಎಲ್ಲ ಬೋರ್ವೆಲ್ ಹಾಕ್ಕೊಂಡು ನೋಡಿ ಫಾರ್ಮ್ ಹೌಸ್ ಇದು ನೋಡಿ. ಅದೇನು ಆ JCB ಬರ್ತೈತೆ ಅದೇ ರೋಡು, ಸರ್ಕಾರಿ ನಕಾಸ ರೋಡು. ಸುಮಾರು ನಕಾಸೆಯಲ್ಲಿ ಇರುವಂಥ ಒಂದು 33 ಅಡಿ ರಸ್ತೆ ನೋಡಿ, ಅದ್ಬಸ್ತಾಗಿದೆ ನೋಡಿ. ಈ ದಿಬ್ಬ ಏನು ಕಾಣ್ತೈತೆ ಅಲ್ಲಿ ಎಂಟ್ರೆನ್ಸ್ ರೋಡ್ ಕಾಣ್ತೈತೆ ನೋಡಿ. ಮಣ್ಣು ಬಂದು ಮರಳು ಮಿಶ್ರಿತ ಮಣ್ಣು. ರಸ್ತೆ ನೋಡಿ, ಇದೇ ರಸ್ತೆ, ಸರ್ಕಾರಿ ನಕಾಸ ರೋಡು ನೋಡಿ. ಅಲ್ಲಿ ಅದ್ಬಸ್ತ್ ಕಲ್ಲಿಂದ ಈ ಮನೆ ತನಕ ಸುಮಾರು 85ರಿಂದ 90 ಅಡಿಗಳು ಪೂರ್ವ ಪಶ್ಚಿಮವಾಗಿ ಸಿಗುತ್ತೆ ನೋಡಿ. ಅವ್ರು ಲಾಸ್ಟ್ ಇದ್ದಾರೆ ನೋಡಿ, ಅಲ್ಲಿ ತನಕ ಲ್ಯಾಂಡ್ ಇದೆ, ಹದ್ಬಸ್ತಾಗಿದೆ. General land, legal paper, direct ರಿಜಿಸ್ಟ್ರಿಗಿದೆ. ಬೆಂಗಳೂರಿಂದ 85 ಕಿಲೋಮೀಟ್ರು ಅಂದಾಜಾಗುತ್ತೆ ನಿಮಗೆ. ಅಲ್ಗೂರಿಂದ ಒಂದು 12 ಕಿಲೋಮೀಟ್ರ್ ಆಗುತ್ತೆ, ಮಳವಳ್ಳಿಯಿಂದ 4 ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ ಒಂದು 50 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ತುಂಬ ಚೆನ್ನಾಗಿದೆ. ಇಲ್ಲಿಂದ 350 ಮೀಟ್ರು ಅಲ್ಲಿ NH ಬರುತ್ತೆ. ಅಲ್ಲಿ ಬಸ್ ಸ್ಟಾಪ್ ಕೂಡ ಇದೆ ನೋಡಿ. ಲ್ಯಾಂಡು ಇದು ಮಣ್ಣು ರೋಡು, ಮೆಟ್ಲಿಂಗ್ ಮಣ್ಣು ರೋಡು ರಸ್ತೆ ಇದು. ನಮಸ್ಕಾರ.